Hello friends, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ತರಕಾರಿಗಳನ್ನ ಕೊಯ್ತಾ ಇದ್ದೀನಿ. ಏನಕ್ಕೆ ಅಂತ ಯಾರಾದರೂ ಗೆಸ್ ಮಾಡಿ, ನಾನೇ ಹೇಳಿಬಿಡ್ತೀನಿ. ಇವತ್ತು ಊರಿಗೆ ಹೋಗೋ ದಿನ. ಹಾಗಾಗಿ ನಾನು ಊರಿನ ಕೊನೆ ವ್ಲಾಗ್ ಅಂತ ಹೇಳಿದಾಗ ಎಲ್ಲರೂ ಬೈತೀರಾ. ಅಂದರೆ ಈ ಸಲ ಊರಿಗೆ ಹೋಗಿದ್ದೆಲ್ಲ, ಹಾಗಾಗಿ ಇದು ಈ ಸಲದ ಕೊನೆ ವ್ಲಾಗ್. ಮತ್ತೆ ಊರಿಗೆ ಹೋದಾಗ ಮತ್ತೆ ವ್ಲಾಗ್ಗಳನ್ನ ಕಂಟಿನ್ಯೂ ಮಾಡೋಣ. ಈ ಸಲ ಹೋದಾಗ ಇದು ವ್ಲಾಗು ಕೊನೆ ವ್ಲಾಗ್ ಆಗುತ್ತೆ. ಇನ್ನು ಮುಂದೆ ನಮ್ಮನೆ ವ್ಲಾಗ್ಗಳು ಬರ್ತಾ ಹೋಗುತ್ತೆ. ನಿಜ ಹೇಳ್ತೀನಿ, ಇದನ್ನು ಹೇಳಬೇಕಿದ್ರೆ ನನಗೆ ಬೇಜಾರಾಗ್ತಾಯಿತ್ತು, ನಿಮಗೆಲ್ಲ ಇನ್ನೆಷ್ಟು ಬೇಜಾರಾಗುತ್ತೋ ಗೊತ್ತಿಲ್ಲ.
ಇದೆ. Hello, good morning, welcome back to the channel Krupa Malnad. ನಾನು ಕೃಪಾ. Welcome ಮಾಡಿದ್ದೇನೇನೋ ನನಗೂ ಗೊತ್ತಿಲ್ಲ. ವ್ಲಾಗ್ಗಳು ಹೆಂಗೆ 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 ಆಗುತ್ತೋ, ಹೆಂಗೆ ಹೆಂಗೆ ಎಡಿಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಕೆಲಸ ಎಲ್ಲ ಆಯಿತು. ತರಕಾರಿ ಎದ್ದೊಳೆ ಫಸ್ಟು ತರಕಾರಿ ಕೊಯ್ಕೊಂಡಿದ್ದೀನಿ. ಇವತ್ತು ತುಂಬ ಇಬ್ಬನಿ ಬೀಳ್ತಾಯಿತ್ತು. ಮಳೆ ಹೋಗುತ್ತೋ ಏನೋ ಗೊತ್ತಿಲ್ಲ. ನಿನ್ನೆ ತುಂಬ ಮಳೆ ಆಗಿತ್ತು. ಗುಡುಗು ಮಿಂಚು, ಮಿಂಚಂತೂ ಭಾಳ ಇತ್ತು. ಗುಡುಗೆಲ್ಲೋ ಆ ದೂರದಲ್ಲಿ ಕೇಳ್ತಾಯಿತ್ತು, ತುಂಬ ಮಿಂಚಿತ್ತು. ಇವತ್ತು ಊರಿಗೆ ಹೋಗೋ ದಿನ. ತಮ್ಮ ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಅಂತ ಹೇಳಿದ್ದಾನೆ. ನಮ್ಮನೆಯವ್ರು ಸಾಗರ ತನಕ ಬಿಡಿಸ್ಕೊಂಡ್ರು. ಇಲ್ಲ, ನಾನು ಮಾಸೂರು ಇಲ್ಲ, ಮಾಗಡಿಗೆ ಬಿಡು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಗೆ ಬಿಡ್ತಾನೆ. ಸಂಜೆ ಹೊರಡ್ತೀನಿ. 4 ಗಂಟೆಗೋ 4:15ಗೆ ಒಂದು ಬಸ್ಸಿದೆ. ನಾವು ಊರಿಗೆ ಹೋಗೋಷ್ಟೊತ್ತಿಗೆ ಸಂಜೆ ಆಗುತ್ತೆ. ಅಂದರೆ ಒಂದಿನ ಕಳಿಯೋ ಥರ ಊರಿಗೆ ಹೋಗೋದು ಸಂಜೆ. ನಮ್ಮನ್ನ ರೊಟ್ಟಿ ತಗೋಬಾ ಅಂತ ಹೇಳಿದ್ದಾರೆ. ಎರಡು ಹಕ್ಕಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾವೆ ಗೊತ್ತಾ ಜೊತೆಗೇನೆ. ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಓಡೋಗ್ತವೇನೋ ಗೊತ್ತಿಲ್ಲ. ಕಸ ಹೊಡೆದೆ ಈಗ ಜಸ್ಟು. ಫಸ್ಟು ತರಕಾರಿ ಕೊಯ್ದು ಆಮೇಲೆ ಕಸ ಹೊಡೆಯೋಣ ಅಂತ. ಇಬ್ಬನಿ ಇತ್ತಲ್ಲ, ವೀಡಿಯೋ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ತರಕಾರಿ ಫಸ್ಟ್ ಕೊಯ್ದು ಆಮೇಲೆ ಕಸ ಹೊಡೆದೆ. ಟೀ ಕುಡಿಬೇಕು. ಅಮ್ಮ ಕಾಫಿ ಮಾಡ್ಕೊತಿದ್ದಾರೆ. ಅವರು ಟೀ ಬೇಡ ಅಂತವರಿಗೆ, ಅದಕ್ಕೆ ಅವರು ಕಾಫಿ ಮಾಡ್ಕೊತ ಇದ್ರು. ಹಾಗಾಗಿ ನಾನು ನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ಆಯ್ತಲ್ವ, ಸ್ವಲ್ಪ ಹೊತ್ತು ವೀಡಿಯೋನ ಶುರು ಮಾಡಿಬಿಟ್ಟು ಕುಡಿಯೋಣ ಅಂತ. ಅದಕ್ಕೆ ಇವತ್ತು ತಿಂಡಿ ರೊಟ್ಟಿ, ಚಟ್ನಿ ಏನೂ ಮಾಡಲ್ಲಂತೂ, ಚಟ್ನಿ ಅಂತೀನಿ, ಪಲ್ಯ, ಸಾರಿ, ಟೊಮೆಟೊಕ ಪಲ್ಯ ಮಾಡೋಣ ಅಂತ ಅಂದರು. ಆಮೇಲೆ ಬದನೆಕಾಯಿ ಇದೆ, ತತ್ತೆ ಮನೇಲಿ ಕೊಟ್ಟಿರೋ ಬದನೆಕಾಯಿ ಇದೆ. ಹಾಗಾಗಿ ಬದನೆಕಾಯಿ ಹುರ್ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಕರಿಂಡಿ ಇದೆ, ಹೊಸ ಕರಿಂಡಿ ಹಾಕಿದ್ದಾರೆ. ಆಮೇಲೆ ಖಾರ ಚಟ್ನಿ ಇದೆ, ಚಟ್ನಿ ಪುಡಿಗಳು ಮಾಡಿದ್ದಾರೆ. ಹಾಗಾಗಿ ಪಲ್ಯ ಬೇಡ ಅಂದರು. ಹ್ಞೂ ಅಂದೆ. ಈಗ ನಾನು ನಮ್ಮ ಮನೆಯವ್ರಿಗೆ ಹೋಗಿ ಏನಾದರೂ ಮಾಡಬೇಕು. ಬದನೆಕಾಯಿ ಇದ್ದರೆ ಕೊಯ್ದು ಇಡಿ ಅಂತೀನಿ, ಹೋಗಿ ಬದನೆಕಾಯಿ ಬಜ್ಜಿ ಮಾಡಿ ಕೊಡ್ತೀನಿ ಅಷ್ಟೇ. ಈಗ ಟೀ ಕುಡಿಬೇಕು. ಅಮ್ಮಂದು ಆಯಿತು, ಕಾಫಿ ಕರೆದ್ರು ಟೀ ಮಾಡ್ಕೊ ಅಂತ ಹೇಳಿ. ಈಗ ಟೀ ಮಾಡ್ಕೊತೀನಿ. ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದೆ ಮೆಹಂದಿ, ಬೇಡ, ಹಾಗೆ ಕೊಯ್ಕೊಂಡು ಇಲ್ಲ ಅಮ್ಮನ ಗಿಡದಲ್ಲೇ ಇದೆ. ಅದೇ ಒಂದಷ್ಟು ತರಕಾರಿಗಳನ್ನೆಲ್ಲ, ಇದು ಸಾರಿ, ಸೊಪ್ಪು ಕುಯ್ಕೊಬರ್ಬೇಕು ಅವ್ರ ಮನೆಗೆ ಹೋಗಿ. ಇದ್ರ ಸೊಪ್ಪು ಏನದು, ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ಕೊಯ್ಕೊತೀನಿ. ಬೇರೆ ಬಸಳೆ ಇದ್ದರೆ ಬಸಳೆ ಸೊಪ್ಪು ಕೊಯ್ಕೊತೀನಿ. ನಮ್ಮ ರೇಣುಕಕ್ಕನ ಮನೇಲಿ ಬಸಳೆ ತುಂಬ ಇದೆಯಂತೆ.
ನೋಡೋಣ, ತಮ್ಮ ಎಲ್ಲಾರು ಬಂದರೆ ಹೋಗಿ ಇಸ್ಕೊಬರ್ತೀಯ ಅಂತಲೂ ಕೇಳ್ತೀನಿ. ನನಗೆ ಪುಂಡಿ ಸೊಪ್ಪು ರೊಟ್ಟಿ ತಿನ್ನಬೇಕು ಅನಿಸಿತ್ತು. ಅಮ್ಮ ಮನೇಲೂ ಬಸಳೆ ಗಿಡ ಅಷ್ಟು ಚೆನ್ನಾಗಿ ಆಗಿಲ್ಲ, ಅವರು ಈಗ ನಡ್ತಾ ಇದ್ದಾರೆ. ತಂದು ಕೊಟ್ಟಿದ್ದಾಳೆ ಅವಳು ಗಿಡನ, ನಾನು ಒಯ್ಬೇಕು ಒಂದೆರಡು. ನಂದು ಯಾಕೋ ಚೆನ್ನಾಗೇ ಆಗಿಲ್ಲ, ಅದ್ರ ಮೇಲೆ ಬಳ್ಳಿ ಹಬ್ಬಿಟ್ಟಿತ್ತು, ಇದು ಬೂದುಗುಂಬಳದ ಬಳ್ಳಿ, ಹಾಗಾಗಿ ಅದು ಅಷ್ಟು ಚೆನ್ನಾಗಿ ಆಗಿರಲಿಲ್ಲ. ಈಗ ಹೋಗಿ ಎಲ್ಲ ಮತ್ತೆ ಒಂದು ಸಲ ಸರಿ ಮಾಡಬೇಕು. ನಮ್ಮೂರಲ್ಲೇ ನಿನ್ನೆ ಮಳೆ ಬಂದಿಲ್ಲ ಅಂತೆ, ಇಲ್ಲಿ ಚೆನ್ನಾಗಿ ಮಳೆ ಬಂತು. ನಮ್ಮ ಮಸ್ರೂರಲ್ಲಿ ಮಳೆ ಆಗಿದೆ, ರಿಪ್ಪನ್ಪೇಟೆಯಲ್ಲಿ ಮಳೆ ಆಗಿಲ್ಲ ಅಂತ ಹೇಳಿದ್ರು ಇವರು. ಹೋಗಿ ಒಂದಷ್ಟು ಗಿಡಗಳನ್ನೆಲ್ಲ ನೆಡಬೇಕು. ನಮ್ಮ ಮನೆಯವ್ರು ಬಂದಿದ್ರಲ್ಲ, ಅವ್ರ ಹತ್ರ ಅಮ್ಮ ಎಲ್ಲ ಗಿಡಗಳನ್ನೂ ಕವರಲ್ಲಿ ನೆಟ್ಟಿದ್ರು, ಅದನ್ನೆಲ್ಲ ಕೊಟ್ಟು ಕಳಿಸ್ದೆ. ಸ್ಮಿತನ ಮಾವ ನೋಡೋಕೆ ಬಂದಾಗ ಎಲ್ಲ ಕಳಿಸಿದ್ದೀನಿ. ಈಗ ಊರಿಗೆ ಹೋಗಿ ಒಂದಷ್ಟು ಇಲ್ಲಿ ಗೊಬ್ಬರ ಇಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಗೊಬ್ಬರ ಗುಂಡಿಲೇ ಇದೆ, ಅದು ರೇವಣ್ಣನ ಕೆಲ್ಸಕ್ಕೆ ಬರಲೇ ಇಲ್ಲ, ಹಾಗಾಗಿ ನನಗೆ ಗೊಬ್ಬರ ತೆಕ್ಕೊಡೋಕ್ಕಾಗಿಲ್ಲ. ಅದು ಗುಂಡಿ ಕೆಳಗಡೆ ಗೊಬ್ಬರ ಇರುತ್ತಲ್ಲ, ಅದನ್ನು ನಾನು ಹೋದ ವರ್ಷನೇ ಏನೋ ಒಯ್ದಿದ್ದೆ ಅಮ್ಮನ ಹತ್ರ, ಒಂದು ಚೀಲ ಒಯ್ದಿದ್ದೆ. ಈ ಸಲ ಒಂದು 2 ಚೀಲ ಒಯ್ಯೋಣ ಅಂತ ಅಂದ್ಕೊಂಡಿದ್ದೆ. ರೇಣುಕಾಕ ನಂಗೆ ಆಗೋದಿಲ್ಲ, ನಮ್ಮನೇಲೇ ಇದೆ, ಬೇಕಾದರೆ ಕಾರ್ ತಂದು ಒಯ್ಯಿರಿ ಅಂದು, ಅಲ್ಲಿಗೆ ಅಂತಕ್ಕೆ ಹೋಗೋದು. ಅದಕ್ಕೆ ಇವ್ರಿಗೆ ಹೇಳಿದ್ದೀನಿ ಇವತ್ತು ಫೋನ್ ಮಾಡಿ, ನಾನು ಬರ್ತೀನಲ್ಲ, ಗೊಬ್ಬರ ತಂದಿಡಿ, ಗಿಡಗಳನ್ನೆಲ್ಲ ನೆಡೋಣ ಅಂತ. ಅಮ್ಮನ ಹತ್ರ ಎಲ್ಲ ಕವರಿಗೆ ಹಾಕಿಟ್ಟಿದ್ರು, ತೋರಿಸ್ತೀನಿ ನಿಮಗೆ. ಊರಿಗೆ ಹೋದ್ಮೇಲೆ ರೀಪಾಟ್ ಮಾಡ್ತೀನಲ್ಲ, ಅದನ್ನು ತೋರಿಸ್ತೀನಿ. ಅದೇ ಅವ್ರಿಗೆ ಅಂತ ಇದ್ದೆ, ಯಾರ್ದಾರ ಹತ್ರ ಒಂದು 2 ಚೀಲ ಗೊಬ್ಬರ ಇಸ್ಕೊಳ್ಳಿ, ಗಿಡಗಳನ್ನ ನಡೋಣ.
ನಾವು ಇವತ್ತು ಸ್ವಲ್ಪ ಮಾತ್ರ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಬಸ್ಸಿಗೆ ಹೋಗೋದ್ರಿಂದ ಲಗೇಜೆಲ್ಲ ಕೊಟ್ಟು ಕಳಿಸಿದ್ದೆ ಅಲ್ಲ, ಹಾಗಾಗಿ ಏನು ಒಯ್ಯೋದು ಬೇಡ ಅಂತ. ಆದರೆ ನಮ್ಮ ಮನೆಯವರು ರೊಟ್ಟಿ ತಗೋಬಾ ಅಂದ್ರಲ್ವ, ಹಾಗಾಗಿ ಮತ್ತೆ ರೊಟ್ಟಿಗೆ ಅಮ್ಮ ಸ್ವಲ್ಪ ಜಾಸ್ತಿನೇ ಮಾಡೋದಕ್ಕೆ ಮಾಡಿದ್ರು. ಊರಲ್ಲಿ ಗೊತ್ತಲ್ಲ, ತಂಬಾಲಿಟ್ಟಿರ್ತಾರಮ್ಮ, ತಂಬಾಲಲ್ಲಿ ಟೀನ ಮಾಡಿಕೊಂಡು ಕುಡಿತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ. ನಾನು ಊರಿಗೆ ಹೋದ್ಮೇಲೆ ಇದನ್ನು ತುಂಬ ಮಿಸ್ ಮಾಡ್ಕೊತೀನಿ. ದಯವಿಟ್ಟು ಯಾರಾದರೂ ನಂತರ ಟೀ ಕುಡಿಯೋಕ್ಕೆ ಇಷ್ಟು ಹಾತೊರಿತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಂಗೆ ಮುಂಚೆ ಎಲ್ಲ ಈ ಥರ ಆಸೆನೇ ಇರಲಿಲ್ಲ, ಆದರೆ ಇವಾಗ ಮಾತ್ರ ಏನೋ ನನಗೆ ಟೀದು ವೀಡಿಯೋ ಹಾಕಿ ತೋರಿಸಿಲ್ಲ ಅಂದರೆ ನನಗೆ ಏನೋ ಒಂಥರ ನಿಮಗೆ ಜೊತೆ ಸಮಾಧಾನನೇ ಇರೋದಿಲ್ಲ. ಯಾಕಂದರೆ ಅದು ಕೂಡ ನನ್ನ ಡೈಲಿ ರೂಟೀನಲ್ಲಿ ಅದು ಕೂಡ ಒಂದಲ್ವ. ಹಾಗಾಗಿ ನಾನು ಏನು ಮಾಡ್ತೀನೋ ಅದನ್ನು ತೋರಿಸ್ತೀನಿ, ಪ್ರತಿಯೊಂದು ತೋರಿಸ್ತೀನಿ ಅಂತಲೂ ಹೇಳಲ್ಲ. ನನಗೆ ಯಾವ್ದ್ಯಾವ್ದು ಇಷ್ಟನೋ ಅದನ್ನು ತೋರಿಸ್ತೀನಿ. ಊರಿಗೆ ಹೋದಾಗ ನಾನು ಈ ಟೀ ಕುಡಿಯೋ ಟೈಮ್ನ ಕೂಡ ಮಿಸ್ ಮಾಡ್ಕೊತೀನಿ. ಯಾಕಂದರೆ ನಮ್ಮನೆಯವರು ಊರಿಗೆ ಹೋಗಿರ್ತಾರೆ, ನನ್ನ ಜೊತೆಗೆ ಯಾರೂ ಪಾರ್ಟ್ನರ್ ಇರೋಲ್ಲ ಟೀ ಕುಡಿಯೋಕ್ಕೆ. ಇಲ್ಲಾಂದ್ರೆ ಅಮ್ಮ ಇರ್ತಾರೆ, ಇಲ್ಲ ತಮ್ಮ ಬರ್ತಾನೆ, ಯಾರಾದರೂ ಇರ್ತಾರೆ ಟೀ ಕುಡಿಯೋಕ್ಕೆ. ಬೆಳಗ್ಗೆ ಸಂಜೆ ಯಾರಾದರೂ ಇದ್ದೇ ಇರ್ತಾರೆ, ಬೆಳಗ್ಗೆ ಮಾತ್ರ ನಾನು ಅಮ್ಮ ಇಬ್ಬರೇ ಇರ್ತೀವಿ. ತಮ್ಮನೂ ಬಂದರೆ ಅವನೇನು ಟೀ ಕಾಫಿ ಆ ಥರದ್ದೇನೂ ಕುಡಿಯೋದಿಲ್ಲ. ಇವತ್ತು ನಾನು ಟೀ ಕುಡಿತಾ ಇದ್ದೀನಿ, ಅಮ್ಮ ಕಾಫಿ ಕುಡ್ದಿದ್ರು. ಈ ಸಲ ನಾನು ಬಂದಾಗಿಂದ ಒಂದು ದಿನವೂ ಕಾಫಿ ಕುಡ್ದಿಲ್ಲ. ಯಾಕೋ ಗೊತ್ತಿಲ್ಲ, ನನಗೆ ಈಗ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇಲ್ಲ. ನಾನು ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀನಿ, ಊರಲ್ಲೂ ಅಷ್ಟೇ. ಹಾಗಾಗಿ ನಾನು ಇಲ್ಲಿ ಬಂದಾಗ 2 ಲೋಟ ಟೀ ಕುಡಿತೀನಿ ಅಷ್ಟೇ. ಹಾಗೆ ಇಲ್ಲೇ ಮನೆ ಪಕ್ಕನೇ ಕೆಸುವಿನ ಗಿಡ ಇತ್ತು, ಅಂದರೆ ಇದು ತಿಂತಾರಲ್ವ ಆ ಕೆಸು ಇದು. ಅಮ್ಮ ಮತ್ತು ಬರೀ ರೊಟ್ಟಿ ಏನು ಒಯ್ತೀಯ, ಕೆಸುವಿನ ಸೊಪ್ಪಿನ ಪಲ್ಯನಾದರೂ ಮಾಡಿಕೊಡ್ತೀನಿ, ಕೊಯ್ಕಬಾ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಇತ್ತಲ್ವ, ನನಗೆ ತುಂಬ ಪತ್ರೊಡೆ ತಿನ್ನಬೇಕು ಅಂತ ಆಸೆ ಆಗಿತ್ತು. ಮಾಡೋಣ ಮಾಡೋಣ ಅಂತ ಅಂದ್ಕೊಂಡೆ, ನಂಗೆ ಮಾಡೋಕ್ಕೆ ಆಗಿಲ್ಲ. ಇಲ್ಲೇ ಇತ್ತಲ್ವ, ಮನೆ ಪಕ್ಕನೇ ಇದೆ ಇದು, ಕೊಯ್ದು ಮಾಡೋಣ ಅಂತ ಮಾಡೋಕ್ಕೆ ಆಗಿರಲಿಲ್ಲ. ಹಾಗೆ ಮತ್ತು ಆ ಸೊಪ್ಪಲ್ಲಿ
ಕೆಸುವಿನ ಸೊಪ್ಪಿನ ಪಲ್ಯ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು ಅಮ್ಮ. ನನಗೆ ಹೆದರಿಕೆ ಏನಂದರೆ ಮಳೆಗಾಲದಲ್ಲಿ ಮಾತ್ರ ಗಂಟ್ಲು ಕೆರೆತ ಬರೋದಿಲ್ಲ, ಈ ಟೈಮಲ್ಲಿ ಗಂಟ್ಲು ಕೆರೆತ ಬರುತ್ತೆ. ಆದರೆ ಈ ಕೆಸುವಲ್ಲಿ ಕೆರೆತ ಬರೋದಿಲ್ಲ ಅಂತೆ, ಅಂದರೆ ಕಡ್ತ. ಕೊಯ್ಕೊಂಬ ಮಾಡ್ತೀನಿ ಅಂತ ಹೇಳಿದ್ರು. ಅದು ಅಮ್ಮ ತುಂಬ ಚೆನ್ನಾಗಿ ಮಾಡಿದರು, ತುಂಬಾ ಚೆನ್ನಾಗಾಗಿತ್ತು ಗೊತ್ತಾ. ನಾನಂತೂ 2 ದಿನ ಇಟ್ಕೊಂಡು ತಿಂದ್ವಿ. ಹಾಗೆಯೇ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಈಗ ನಾನು ಅದನ್ನು ಹಾಗೆ ತುಂಬ ಸಣ್ಣದಾಗೇನಲ್ಲ ಕಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಅಮ್ಮ ಹಸಿಮೆಣಸು ಹಾಗೆ ಬೇಳೆ ಹಾಕಿ ಇದನ್ನು ಬೇಯೋದಕ್ಕೆ ಇಡ್ತಾರೆ. ಅಷ್ಟೊತ್ತಿಗೆ ನಮ್ಮ ಅಮ್ಮನ ರೊಟ್ಟಿ ಕೂಡ ಆಗ್ತಾಯಿತ್ತು. ಯಾಕಂದರೆ ಇದು ಕೊನೆ ಮೂಮೆಂಟಲ್ಲಿ ನಾವು ಮಾಡ್ತಾ ಇರೋದು. ಹಾಗಾಗಿ ರೊಟ್ಟಿ ಮಾತ್ರ ಎಷ್ಟು ಚೆನ್ನಾಗಾಗಿತ್ತಂದರೆ, ನಾನು ಅಮ್ಮನ ಹತ್ರ ಕೈ ರೊಟ್ಟಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಅದನ್ನು ಮಾಡೋಕ್ಕೆ ಆಗಲೇ ಇಲ್ಲ. ನನಗೆ ವೀಡಿಯೋಕ್ಕೂ ಆಗ್ತಿತ್ತು, ಹಾಗೆಯೇ ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ಲ. ಆದರೆ ನಾನು ಕೂಡ ಈಗ ಕೈ ರೊಟ್ಟಿ ಮಾಡೋದನ್ನು ಕಲಿತಾ ಇದ್ದೀನಿ ನೋಡಿ. ನಾನು ರೊಟ್ಟಿ ಮಾಡೋದಕ್ಕೆ ನೀವು ಚೆನ್ನಾಗಾಗುತ್ತೆ ಅಂತೀರ, ನನ್ನ ರೊಟ್ಟಿ ಏನೂ ಅಲ್ಲ ಅಮ್ಮನ ರೊಟ್ಟಿ ಮುಂದೆ. ನಮ್ಮನೆಯವ್ರು ರೊಟ್ಟಿ ಅಂದ ತಕ್ಷಣ ಫಸ್ಟು ನನಗೂ ತೊಗೋಬಾರೆ ಅಂತ ಹೇಳಿದ್ರು, ಸಣ್ಣ ಮಕ್ಕಳು ಹೇಳ್ತಾರಲ್ಲ ಹಾಗೆ. ಅಮ್ಮ ಎಲ್ಲಿ ಬೇಕಲ್ಲಿ ಬೆಂಡೆ ಗಿಡ ಹಾಕಿದ್ದಾರೆ. ಇಲ್ಲಿ ಮನೆ ಎದುರುಗಡೆ ಒಂದಷ್ಟು ಬೆಂಡೆ ಗಿಡ ಹಾಕಿದ್ರು. ಅದರಲ್ಲಿ ಅವರಿಗೂ ಗೊತ್ತಿಲ್ಲ ಬೆಂಡೆಕಾಯಿ ಬಿಟ್ಟಿದೆ ಅಂತ. ನೀರು ಬಿಡ್ತಾರೆ, ಆದರೆ ಅವರು ಬೆಂಡೆಕಾಯಿ ಬಿಟ್ಟಿದೆ ಅಂತ ಅವರಿಗೂ ಗೊತ್ತಿಲ್ಲ. ನಾನು ಸೊಪ್ಪು ಕೊಯ್ಯೋಣ ಅಂತ ಹೊರಟಿದ್ದೆಲ್ಲ, ಹಾಗಾಗಿ ಬೆಂಡೆ ಗಿಡ ನೋಡಿದೆ, ಬೆಂಡೆಕಾಯಿ ಬಿಟ್ಬಿಟ್ಟಿದೆ. ಆಮೇಲೆ ಅಮ್ಮಂಗೆ ಹೇಳಿದೆ ಬೆಂಡೆಕಾಯಿ ಬಿಟ್ಟಿದೆ ನೋಡಮ್ಮ ಅಂತ ಹೇಳಿ. ಹಾಗೆಯೇ ಪಕ್ಕದ ಮನೆಯಲ್ಲಿ ರೇಣುಕಕ್ಕ ಅಂತ ಇದ್ದಾಳೆ, ಅವ್ರ ಮನೇಲಿ ನಾನು ನುಗ್ಗೆ ಸೊಪ್ಪನ್ನ ಕೊಯ್ತೀನಿ. ಆ ಪಕ್ಕದ ಮನೆ ಅಜ್ಜಿ ನಂಗೆ ಹೇಳೋದು, ಕುಡಿ ಕುಡಿ ಇರೋ ಸೊಪ್ಪನ್ನ ಕೊಯ್ಕ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಾರೆ. ನಾನು ಹೋದ ಸಲ ಬಂದಾಗ ರೇಣುಕಕ್ಕನ ಕೇಳಿದೆ, ರೇಣುಕಕ್ಕ ಹೀಗೆ ನುಗ್ಗೆ ಸೊಪ್ಪನ್ನ ಕೊಯ್ಕೊಂತೀನಿ ಅಂತೇಳಿ. ಆವಾಗ ಬೈದಿದ್ಲು, ಅದನ್ನೇನು ಕೇಳ್ತೀಯಾ ಕೊಯ್ಕೊಂಡು ಹೋಗು ಅಂತ. ಹಾಗಾಗಿ ನುಗ್ಗೆ ಸೊಪ್ಪು ಹಾಗೆಯೇ ಅಲ್ಲೇ ಬಾಂಬೆ ಬಸ್ಲೆ ಅಂತಾರೆ ಅದು ಇತ್ತು, ಅದನ್ನು ಕೂಡ ಕೊಯ್ಕೊಂಡು ಬಂದೆ. ಮನೆಗೆ ಹೋಗಿ ಪುಂಡಿ ಸೊಪ್ಪು ಮಾಡೋಣ ಅಂತ. ಇದಿಷ್ಟು ಅಮ್ಮನ ಗಿಡದಲ್ಲಿ ಬೆಳೆದಿರೋ ತರಕಾರಿಗಳು, ಬೆಂಡೆಕಾಯಿ ಹಾಗೆ ತೊಂಡೆಕಾಯಿ, ಒಂದು ಸೌತೆಕಾಯಿ ಇತ್ತು. ಕೊಯ್ಕೊಂಡೆ. ನುಗ್ಗೆ ಸೊಪ್ಪು ಮಾತ್ರ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಅಷ್ಟು ಫ್ರೆಶ್ ಆಗಿತ್ತು. ಅಷ್ಟೊತ್ತಿಗೆ ಅಮ್ಮ, ನಾನು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಅಮ್ಮ ಸೊಪ್ಪನ್ನು ಕೂಡ ಬೇಯಿಸಿ ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಮಾಡಿದರು. ಅಂದರೆ ತುಂಬ ಎಳೆದಿದ್ದರೆ ಮಿಕ್ಸಿ ಮಾಡೋದು ಬೇಡ, ಆದರೆ ಮಿಕ್ಸಿ ಮಾಡಿದ್ರೆ ತುಂಬ ಹೊಂದಿಕೆ ಬರುತ್ತೆ ಅಂತ ಉಪ್ಪು ಹುಳಿ ಹಾಕಿದ್ದಾರೆ. ಅದಕ್ಕೆ ಒಂದು ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಆಹಾ, ಕೆಸುವಿನ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ನಮ್ಮಲ್ಲಿ ಮಳೆಗಾಲದಲ್ಲಿ ಎಲ್ಲರ ಮನೇಲೂ ಆ ಸೊಪ್ಪಿನ ಪಲ್ಯ ಮಾಡೇ ಮಾಡ್ತಾರೆ.
ಇವತ್ತು ಬೆಳಗಿನ ತಿಂಡಿಗೆ ಕೆಸಿನ ಸೊಪ್ಪಿನ ಪಲ್ಯ, ಹಾಗೆಯೇ ಕರಿಂಡಿ, ಇದಕ್ಕೆ ಮೆಂತೆ ಹಿಂಡಿ ಅಂತ ಕೂಡ ಅಂತಾರೆ. ಹಾಗೆಯೇ ಬದನೆಕಾಯಿ ಹುರ್ಬಜ್ಜಿ ಮಾಡಿದರು. ನಾನು ಬೇರೆ ಥರ ಮಾಡ್ತೀನಿ, ನಮ್ಮಮ್ಮ ಬೇರೆ ಥರ ಮಾಡಿದರು. ಅದು ಚೆನ್ನಾಗಿತ್ತು ಒಂಥರ. ಹಾಗೆ ಚಟ್ನಿ ಪುಡಿ ಇತ್ತು, ಚಟ್ನಿ ಪುಡಿ ಹಾಕೋ ಅಂದರು, ನಾನು ಬೇಡ ಅಂದೆ. ಯಾಕಂದರೆ ಊರಲ್ಲಿ ನಾನು ಚಟ್ನಿ ಪುಡಿ ಎಲ್ಲದಕ್ಕೂ ಹಾಕ್ಕೊಂಡು ತಿಂತಿರ್ತೀನಿ, ಇಲ್ಲಿ ಬೇಡ ಅಂದೆ. ಅಮ್ಮ ತಿಂದರು. ಅದು ಉದ್ದಿನ ಚಟ್ನಿ ಹಾಗೆ ಶೇಂಗಾ ಚಟ್ನಿ ಕೂಡ ಮಾಡಿಟ್ಟಿದ್ರು. ಆಹಾ, ರೊಟ್ಟಿ ಕೆಸುವಿನ ಸೊಪ್ಪಿನ ಪಲ್ಯ ಹೆಂಗಿತ್ತಂದರೆ ಅಷ್ಟು ಚೆನ್ನಾಗಿ ಇತ್ತು. ಕರಿಂಡಿಗೆ ನಾನು ಕೊಬ್ಬರಿ ಎಣ್ಣೆ ಹಾಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದೆ. ಇವಾಗ ತಿಂಡಿ ಟೈಮ್, ತಿಂಡಿ ಆದಮೇಲೆ ಇನ್ನೇನು ಕೆಲಸ ಮಾಡಬೇಕು ನೋಡಬೇಕು. ನನಗೆ ಬೇಜಾರಾಗ್ತಾಯಿದೆ. ಊರಿಗೆ ಹೋಗೋದು ಅಂದರೆ ಗೊತ್ತಲ್ವ, ಒಂಥರ ಬೇಜಾರು ಬೇಜಾರು ಥರ ಅನಿಸುತ್ತೆ.
ತಿಂಡಿ ಆಯಿತು. ನಾವು ಪಲ್ಯ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಮನೆಯವರು ರೊಟ್ಟಿ ತಗೋಬಾ ಅಂದ್ರಲ್ಲ, ಮತ್ತೆ ಅದು ಚಟ್ನಿ ಎಲ್ಲ ಒಯ್ದರೆ ಚೆನ್ನಾಗಿರಲ್ಲ. ನಾನು ಬಸ್ಸಿಗೆ ಹೋಗೋದ್ರಿಂದ ಏನು ಒಯ್ಯೋದು ಬೇಡ, ಬರೀ ಒಂದು ಸ್ವಲ್ಪ ಸೊಪ್ಪುಗಳು ಅದನ್ನು ತರಕಾರಿ ಒಯ್ಯೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಬಟ್ಟೆ ಎಲ್ಲ ನಮ್ಮ ಮನೆಯವ್ರ ಹತ್ರನೇ ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಇವತ್ತು ನಿನ್ನೆ ಏನು ಗೊತ್ತಾ, ವೀಡಿಯೋ ಎಡಿಟು ಮಾಡಿಲ್ಲ, ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ. ಬಸಳೆ ಗಿಡನ ಇಲ್ಲೇ ಇಟ್ಕೊಂಡಿದ್ದೀನಿ, ರೇಣುಕಕ್ಕ ತಂದು ಕೊಟ್ಟಿರೋ ಬಸಳೆ ಇದು. ಊರಿಗೆ ಒಯ್ದು ನಡಬೇಕು ಅಂತ ಡಿಸ್ಟಿಲ್ ವಾಟರ್ ಹಾಕೋಣ UPSಗೆ ಅಂತ ತಂದಿದ್ದೀನಿ. ಇವತ್ತಿಗೂ ಅದನ್ನು ಮುಟ್ಟೂ ಇಲ್ಲ, ಇವತ್ತಾದರೂ ಹಾಕಿ ಹೋಗಬೇಕು. ಹೋದ್ಸಲ ಬಂದಾಗ ಹಾಕಿದೆ, ಕಮ್ಮಿ ಆಗಿತ್ತು, 1 ಲೀಟ್ರ್ ಇತ್ತು. ಈ ಸಲ ನಮ್ಮದಕ್ಕೆ ಹಾಕಿ ಉಳಿದಿರೋದನ್ನೇ ತಂದಿದ್ದೀನಿ. ನಾವು ಅವತ್ತು UPS ಹಾಳಾಗಿತ್ತು ಅಂದೆಲ್ಲ ಯಾರೋ ಹೇಳಿದರು ಡಿಸ್ಟಿಲ್ ವಾಟರ್ ಹಾಕಿ ಅಂತ. ನಾವೆಲ್ಲದನ್ನು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತೀವಿ. ಅದು ಸೋಲಾರಿಂದ ಏನೋ ಕನೆಕ್ಷನ್ ಕೊಟ್ಟಿದ್ದು, ಏನೋ ತಪ್ಪಾಗಿ ಏನೋ ಆಗಿತ್ತದು. ಹಾಗಾಗಿ ನಮ್ಮದು UPS ಒಂಥರ ಚಾರ್ಜ್ ಸರಿ ಆಗ್ತಿರ್ಲಿಲ್ಲ, ಚಾರ್ಜ್ ನಿಲ್ತಿರ್ಲಿಲ್ಲ. ಈಗ ಅದಕ್ಕೆ ಇದ್ರದ್ದು ಕನೆಕ್ಷನ್ ತೆಗ್ದಿದ್ದಾರೆ ಸೋಲಾರಿಂದ, ತೆಗೆದು ಹಾಗೆ ಕೊಟ್ಟಿದ್ದೀವಿ. ಅದು ರಿಪೇರಿ ಕಳಿಸ್ಬೇಕು, ಅದೇನೋ ಮೇಲ್ಗಡೆದೊಂದೇನೋ ಒಂದು ಬಾಕ್ಸ್ ಇದೆ, ಅದೇನೋ ಆಗಿದೆ ಅಂತ ಹೇಳ್ತಾ ಇದ್ರಪ್ಪ, ನನಗೂ ಗೊತ್ತಿಲ್ಲ. ನಮ್ಮನೆಯವ್ರು ತೆಗೆದಿಟ್ಟಿದ್ದಾರೆ ಅಷ್ಟೇ, ಅದೇನು ರಿಪೇರಿ ಇನ್ನು ಮುಂದಿನ ವರ್ಷ ಮಾಡಿಸ್ತಾರೋ ಆ ಮುಂದಿನ ವರ್ಷ ಮಾಡ್ತಾರೋ. ಪದೇ ಪದೇ ಒಂದೇನಾದರೂ ಕೆಲಸನ 10 ಸಲ ಹೇಳಿದ್ಮೇಲೆ ಮಾಡ್ತಾರೆ. ಪಾತ್ರೆ ತೊಳೆದಾಯಿತು, ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ತಿಂಡಿ ಎಲ್ಲ ಆಯ್ತಲ್ಲ, ರೊಟ್ಟಿನೂ ಇತ್ತಲ್ಲ, ಒಂದು 10 ರೊಟ್ಟಿ ಇತ್ತು, ನಾನೇ ಮಾಡಿದೆ. ಅಮ್ಮ ಅದೇ ಎಮ್ಮೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ನೆಲ್ಲಿಕಾಯಿ ತಂದಿದ್ದು, ಉಪ್ಪಿನಕಾಯಿ ಹಾಕಿಲ್ಲ, ಫ್ರಿಜ್ಜಲ್ಲಿ ಹಾಗೆ ಇತ್ತು, ಸಾಗರ ಹೋದಾಗ ತಂದಿದ್ದು. ಅದೇ ಒಂದೆರಡು ವೀಡಿಯೋ ನೋಡಮ್ಮ ಹಾಕು ಅಂತ ಹೇಳಿದೆ. ನಾನು ತಿನ್ನಬೇಕು ಅಂತ ಅನಿಸಿತ್ತು ಅಂತ ತಗೊಬಂದಿದ್ರು. ಅದು ಹಾಕೋಕ್ಕೆ ಟೈಮೇ ಆಗಿರಲಿಲ್ಲ, ಅವರಿಗೂ ಕೆಲಸ ಕೆಲಸ ಆಗಿತ್ತು. ಅದು ಹಾಕ್ಕೊಡ್ತೀನಿ ಒಯ್ತೀಯಾ ಅಂದರು. ನಾ ಬೇಡಮ್ಮ ನೀನೇ ಹಾಕ ತಿನ್ನೋ ಅಂದೆ. ಏನೋ ಆದರೆ ಹಾಕ್ಕೊಂಡು ಒಯ್ತೀನಿ. ಅದೇ ಒಂದೆರಡು ವೀಡಿಯೋ ನೋಡ್ಕೊಂಡಿದ್ದಾರೆ, ಹಾಕ್ತೀನಿ ಅಂತಿದ್ರು. ಅವತ್ತು ಅವರು ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಲ್ಲಿ ಒಬ್ರು ಹಾಕ್ಕೊಂಬಂದಿದ್ರಂತೆ, ತುಂಬ ಚೆನ್ನಾಗಿತ್ತಂತೆ. ನನಗೂ ಊರಲ್ಲಿ ಇದ್ದಾಗಿಂದ ಅನಿಸಿತ್ತು, ನಾ ಬಂದೋಳೆ ಅಂದೆ, ಅಮ್ಮ ನಂಗೆ ಯಾಕೋ ನೆಲ್ಲಿಕಾಯಿ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅನಿಸ್ತದೆ ಅಂತ. ನಮ್ಮಲ್ಲಿ ತೋಟದ ಮೇಲೆಲ್ಲ ನಲ್ಲಿ ಬನನೇ ಇತ್ತು ಅವಾಗೆಲ್ಲ, ಇವಾಗ ಎಲ್ಲೂ ಇಲ್ಲ. ನಮಗೆ ದೀಪಾವಳಿ ಹಬ್ಬದ ಟೈಮಲ್ಲಿ ನೆಲ್ಲಿಕಾಯಿ ಬೇಕೇ ಬೇಕು. ಈ ಬಾಗಿಲಿಗೆಲ್ಲ ಒಂದು ಇಡ್ತಾರೆ, ಬ್ಯಾನಪ್ಪ ಅಂತ ಹೇಳೇನೋ ಅಂತಾರೆ ಅದಕ್ಕೆ, ನಾವು ಬ್ಯಾನಪ್ಪ ಅಂತೀವಿ ಅದಕ್ಕೆ. ಸಗಣಿದ ಇಟ್ಬಿಟ್ಟು ಅದ್ರ ಮೇಲೆ ನೆಲ್ಲಿಕಾಯಿ, ಗೇರ್ಕಾಯಿ, ಆಮೇಲೆ ಕೈಂಡ್ಲೆಕಾಯಿ, ಭತ್ತದ ತೆನೆ ಅದೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇನ್ನೂ ಒಂದು ತುಂಬ ಸುಮಾರು ಥರದ್ದೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇವಾಗೆಲ್ಲ ಅದೆಲ್ಲ
ಹೋಗ್ಬಿಟ್ಟಿದೆ. ಆವಾಗ ಕೆಲಸದವರು ನೆಲ್ಲಿಕಾಯಿ ತಂದು ಕೊಡೋರು. ಆವಾಗ ನಾವು ನೆಲ್ಲಿಕಾಯಿ ಎಲ್ಲ ಚೆಟ್ ಹಾಕಿ ಎಲ್ಲ ಇಟ್ಕೊತಾ ಇದ್ವಿ. ಇವಾಗ ಇಲ್ಲೇ ಇಲ್ಲ. ಇಲ್ಲಿ ನಾವು ಸ್ಕೂಲಿಗೆ ಹೋಗ್ಬೇಕಿದ್ರು ಒಂದ್ಸಲ ಹೋಗಿದ್ವಿ ನಾವು, ನಾವೆಲ್ಲ ಫ್ರೆಂಡ್ಸ್ ಸೇರಿ ಹೋಗಿದ್ವಿ. ನಂಗೆ ಅದಿನ್ನೂ ಕಣ್ಣಲ್ಲಿದೆ, ಆದರೆ ಅಲ್ಲಿ ಹೋಗಕ್ಕೆ ಬರುತ್ತಾ ಇಲ್ವ ಅನ್ನೋದು ನನಗೂ ಗೊತ್ತಿಲ್ಲ. ನಲ್ಲಿ ಬ್ಯಾಣ ಇದೆಯೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಈಗ. ಅಲ್ಲಿ ಬ್ರಾಹ್ಮಣರ ಕೇರಿ ಮೇಲಾಸೆ ಅಲ್ಲೆಲ್ಲೋ ಹೋಗಿದ್ವಿ ಒಂದ್ಸಲ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ನಂಗೆ ಯಾಕೋ ಗೊತ್ತಿಲ್ಲ, ಅವಾಗ ಹಂಗೆ ಅನಿಸಿತ್ತು ತಿನ್ನಬೇಕು ಅಂತ. ಇಂತಿಂಥ ನೆಲ್ಲಿಕಾಯಿ ತೊಗೊಬಂದಿದ್ವಿ ಗೊತ್ತಾ ಅಲ್ಲಿ. ಅವಾಗ ಸಣ್ಣವ್ರು ಇರ್ತಾ ಹಾಗೆ ಅಲ್ಲ, ಎಲ್ಲಿ ಹೋಗಿ ಎಲ್ಲಿ ಬರ್ತೀವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅದೇ ಒಂಚೂರು ಹಳೆ ಮನೆಗೆ ಹೋಗಿ ಬರೋಣ ಅಂತ ಆಂಟಿ ಇವತ್ತು ಇದನ್ನು ಕೊಟ್ಟಿದ್ರು, ಮಾಲ್ದಿ ಕೊಟ್ಟಿದ್ರು. ಅದ್ರದ್ದೆಲ್ಲ ಬಾಕ್ಸ್ ಇದೆ, ಮತ್ತೆ ನಾವು ಕೊಟ್ಟು ಕಳ್ಸಿದ್ರು, ಬುತ್ತಿ ಕೊಟ್ಟು ಕಳ್ಸಿದ್ರು, ಅವ್ರದ್ದೆಲ್ಲ ಇಲ್ಲೇ ಇದೆ. ಅದೇ ಅಂದೆ ಅಮ್ಮಂಗೆ, ಕಸ ಒಂದು ಹೊಡ್ಕೊಡ್ತೀನಮ್ಮ, ನಾನು ಹಳೆ ಮನೆಗೆ ಹೋಗಿ ಹೇಳಿ ಬರ್ತೀನಿ ಅಂತ ಅಂದೆ. ಬೇಗ ಕೆಲಸ ಮುಗಿಸ್ಕ ಅಂತ ಹೇಳ್ದೆ. ಅಮ್ಮ ಇವತ್ತು ವಾಂಗಿಬಾತ್ ಮಾಡ್ತಾರಂತೆ, ಸ್ವಲ್ಪ ಮಾಡಮ್ಮ ಅಂದೆ. ನನಗೂ ಯಾಕೋ ತಿನ್ನಬೇಕು ಅಂತಲೂ ಅನ್ನಿಸ್ತೇ ಇಲ್ಲ. ಊರಿಗೆ ಹೋಗೋ ದಿನ ಹಾಗೇನೆ ನಮ್ಮ ಮನೆಯವ್ರು ಬೇಗ ಬಾ ಬೇಗ ಬಾ ಅಂತಿದ್ದಾರೆ. ನಾ ಮಾತ್ರ 4 ಗಂಟೆಗೆ ಸೈ ಹೋಗೋದು. ಇಲ್ಲಿಂದ 4:15 ಒಂದು ಬಸ್ ಇದೆ, ಮಿಂಟು ಹೋಗ್ತಾಳೆ ಯಾವಾಗಲೂ ಶಿವಮೊಗ್ಗ ಸಂಜೆ. ಅದು ಊರಿಗೆ ಹೋಗೋಷ್ಟೊತ್ತಿಗೆ 7, 7:30 ಆಗುತ್ತೆ. ನಂಗೆ ಒಂದಿನ ಮುಗೀತಾ. ಇನ್ನು ನೆಕ್ಸ್ಟ್ ಡೇ ನಾಳೆಯಿಂದ ಮತ್ತೆ ನನ್ನ ಬೋರಿಂಗ್ ವೀಡಿಯೋಗಳು ಬರುತ್ತೆ. ಇಲ್ಲಿ ತನಕ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಗಳೇ. ನಂಗೆ ಈ ಸಲ ನಿಜ ಹೇಳ್ತೀನಿ, ವೀಡಿಯೋ ಮಾಡೋಕ್ಕೂ ಬೇಡ ಅಷ್ಟು ನಾನು ಒಂಥರ ಮನ್ಸು ಕೊಟ್ಟು ವೀಡಿಯೋ ಮಾಡಲಿಲ್ಲ. ಆರಾಮಾಗಿರೋಣ ಆರಾಮಾಗಿರೋಣ ಅಂತ ಆರಾಮಾಗೇ ಇದ್ದೆ. ಈಗ ಊರಿಗೆ ಹೋಗಿ ಏನೇನು ಕತೆ ಆಗಿದೆ ಅಂತ ನೋಡಬೇಕು. ಹಾಗೆಯೇ ಊರಿಗೆ ಹೋದ್ಮೇಲೆ ಚಿನ್ನಿ ಕೂಡ ಬರ್ತಾಳೆ. ಚಿನ್ನಿ ಅದೇ ಅಂದ್ಲು, ನೀನು ಇಲ್ಲೇ ಇರು ಮಮ್ಮಿ, 2 ದಿನ ಇದ್ದು ಹೋಗೋಣ ಅಂದ್ಲು. ಇವರು ಬಾ ಬಾ ಅಂತ. ನಾನು ನಿಜ ಹೇಳ್ತೀನಿ, ಬಂದು ಒಂದು 2 ದಿನಕ್ಕೇ ನೆಕ್ಸ್ಟ್ ಡೇನೇ ಅನಿಸುತ್ತೆ, ನೆಕ್ಸ್ಟ್ ಡೇ ಸಂಜೆನೋ ಅದ್ರ ನೆಕ್ಸ್ಟ್ ಡೇನೋ, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ಅಯ್ಯೋ ದೇವ್ರೆ, ನಾನು ಯಾಕೆ ಮತ್ತೆ ಊರಿಗೆ ಬಂದೆ ಅಂತ. ನಾನು 15 ದಿನ ಇಲ್ಲ 20 ದಿನ ಇದ್ದು ಬರೋಳು, ಬರ್ತೀನಿ ಅಂತ ಬಂದವಳು. ನಮಗೂ ಇರೋಕ್ಕಾಗಲ್ಲ, ಅಲ್ಲಿ ಹೇಳಿರ್ತೀವಿ ಅಷ್ಟೇ, ನಮಗೂ ಇಲ್ಲಿ ಇರೋಕ್ಕಾಗಲ್ಲ. ತಕ್ಷಣ ಅದೇ ಒಂದು ವಾರ ಆದರೂ ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಒಂದು ವಾರ ಇರ್ಬೋದು ಅಷ್ಟೇ. ಅವಾಗೆಲ್ಲ ಇರ್ತಿದ್ವಿ ತಿಂಗ್ಳುಗಟ್ಟಲೆ, ಮಕ್ಕಳನ್ನೆಲ್ಲ ಕಟ್ಕೊಂಡು ಬರ್ತಿದ್ವಲ್ಲ, ಎಲ್ಲ ಸಂಸಾರನೇ ಬರ್ತಾ ಇತ್ತು, ಅವಾಗ ಇರ್ತಿದ್ವಿ. ಇವಾಗ ಎಲ್ಲ ಅಲ್ಲಿ ಬಿಟ್ಟು ಬಂದು ಈಗ ಹೋಗಬೇಕು ಹೋಗಬೇಕು ಅನಿಸುತ್ತೆ ಅಷ್ಟೇ, ಮತ್ತೇನೂ ಇಲ್ಲ. ಈಗ ಕಸ ಹೊಡೆದು ಕೊಡ್ತೀನಿ ಅಮ್ಮಂಗೆ, ಒಂದು ಸ್ವಲ್ಪ ಪಾತ್ರೆ ಇದೆ ಅದಷ್ಟು ತೊಳ್ಕೊಂಡು ಹಳೆ ಮನೆಗೆ ಹೋಗಿ ಬರೋಣ ಅಂತ. ಹಳೆ ಮನೇಲಿ ಟರ್ಕಿ ಕೋಳಿ ತಗೊಂಡಿದ್ದಾರಂತೆ ಸಾಕೋದಕ್ಕೆ ಅಂತ ಹೇಳಿ, ಅದನ್ನು ನೋಡಿಲ್ಲ. ಹೋದರೆ ನೋಡ್ತೀನಿ, ಹೋಗ್ತೀನಿ ಇಲ್ಲ ಅನ್ನೋದು ನನಗೂ ಡೌಟು, ಗೊತ್ತಿಲ್ಲ ಏನಾಗುತ್ತೆ ಅಂತ.
ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಿದ್ರೆ ಒಳ್ಳೆ ಕುರಿ ಕೋಳಿ ಬಿದ್ದಂಗೆ ಆಗುತ್ತೆ. ನಿಜ ಹೇಳ್ತೀನಿ, ನಂಗೆ ಅಷ್ಟು ಬೇಜಾರಾಗ್ತಾಯಿತ್ತು. ನಾನು ಹಳೆ ಮನೆಗೆ ಹೋದೆ ಅಲ್ಲ, ತಂಗಿ ಇದ್ಲು, ಚಿಕ್ಕಪ್ಪನ ಮಗಳು, ಅವಳು ನಾನಿದ್ದೆ ಅಂತೇಳಿ ದಿನಾ ಮಧ್ಯಾಹ್ನ ಬಂದು ನಮ್ಮ ಮನೆ ಕಟ್ಟೆ ಮೇಲೆ ಕುತ್ಕೊಂಡು ನಾವಿಬ್ಬರು ಮಾತಾಡ್ತಾ ಇದ್ವಿ. ಆಮೇಲೆ ಅವ್ರ ಮನೆಗೆ ಹೋಗ್ತಿದ್ವಿ, ಅಲ್ಲೂ ಮಾತಾಡ್ತಾಯಿದ್ವಿ. ಅವಳು ಅಂತಾಯಿದ್ಲು, ಅಯ್ಯೋ ಅಕ್ಕ ಒಂದು ವಾರ ಆತನೇ ನೀನು ಬಂದು, ಇನ್ನೊಂದು 2 ದಿನ ಇದ್ದು ಹೋಗೆ ಅಂತಾಯಿದ್ಲು. ಅವಳು ಹಂಗೆ ಹೇಳೋದಕ್ಕೂ ನನಗೂ ಅಯ್ಯೋ ಹೌದಲ್ವಾ ಅನ್ನಿಸ್ತಾಯಿತ್ತು. ಹಾಗೆ ಅವ್ರ ಮನೇಲಿ ಟರ್ಕಿ ಕೋಳಿ ಇತ್ತು, ನಾನು ನೋಡಿದೆ, ಆದರೆ ನಿಮಗೆ ನಾನು ತೋರ್ಸೋದನ್ನು ಮರೆತುಬಿಟ್ಟೆ, ಸಾರಿ. ಇನ್ನೊಂದು ಸಲ ಹೋದಾಗ ತೋರಿಸ್ತೀನಿ. ಹಾಗೆ ನಾನು ಚಿಕ್ಕಪ್ಪನ ಮಗಂಗೆ ಮೀನು ಸಾಕೋದು ಅಂದರೆ ಇಷ್ಟ, ಒಂದು ರಾಶಿ ಮೀನುಗಳನ್ನ ಮಾಡ್ಕೊಂಡಿದ್ದಾನೆ. ಹಾಗೆ ಮೀನುಗಳನ್ನ ಅವನು ಮಾರ್ತಾನೆ ಕೂಡ. ಯಾರಿಗಾದರೂ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ, ನಾನು ಫೋನ್ ನಂಬರ್ನ ಹಾಕ್ತೀನಿ. ನಾನು ಯಾವಾಗಲೂ ನಂಗೆ ಹಳ್ಳಿ ವಿಡಿಯೋ, ಹಳ್ಳೀಲಿ ಇರೋದು ಇಷ್ಟ ಅಂತೀನಿ ಗೊತ್ತಾ, ಇದೆಲ್ಲ ಅದನ್ನು ನಾನು ಮಿಸ್ ಮಾಡ್ಕೊತೀನಿ. ನೋಡಿ, ಈ ಥರ ಒಲೆಯಲ್ಲಿ ರೊಟ್ಟಿ. ನಮ್ಮ ಹಳೆ ಮನೇಲಿ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ, ಅವ್ರು ಯಾವುದೂ ಹಳೇದನ್ನು ಬಿಟ್ಟಿಲ್ಲ. ಆವಾಗ ನಮ್ಮ ಅಜ್ಜಿಯರೆಲ್ಲ ಹೆಂಗೆ ನಡೆಸ್ತಾರೋ ಅದೇ ಥರ ನಡೆಸ್ತಾರೆ. ಇದು ನಮ್ಮ ಚಿಕ್ಕಪ್ಪಂಗೆ ಏನಾಯಿತು ಅಂದರೆ, ನಾನು ಹೋದಾಗ 11:30 ಆಗಿತ್ತು. ಅಷ್ಟೊತ್ತಿಗೆ ಪಾಪ ಚಿಕ್ಕಮ್ಮ ತಿಂಡಿ ತಿಂತಾಯಿದ್ರು. ನಮ್ಮ ಚಿಕ್ಕಪ್ಪ ಎಲ್ಲ ಕೆಲಸ ಮುಗಿಸಿ ಅವನು ಕೂಡ ಅಷ್ಟೊತ್ತಿಗೆ ತಿಂಡಿಗೆ ಬಂದ. ಅದೇ ಅವ ಆಂಟಿ ಅಂತ ಇದ್ದರು, ನೋಡಿ ನಿಮ್ಮ ಕಾಕಂಗೆ ನಾನು ತಿಂಡಿ ತಿನ್ಬೇಕಿದ್ರೇ ತಿಂಡಿಗೆ ಬರ್ತಾರೆ ಅಂತ ಹೇಳ್ತಾಯಿದ್ರು. ಹ್ಞೂ ಅದೇ ಕಣ್ರಿ, ಮಕ್ಕಳು ಅಷ್ಟೇ ನೋಡಿರಿ, ನಾವೇನಾದ್ರು ಊಟ ತಿಂಡಿ ಮಾಡಬೇಕಿದ್ರೆ ಅವು ಕಕ್ಕ ಉಚ್ಚೆ ಇಲ್ಲ ಏನಾದರೂ ಒಂದು ಬರ್ತಿರುತ್ತೆ ಹಾಗೆ ಅಂತ ಅಂದೆ. ನೋಡಿ, ಇದೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ ಅಲ್ವಾ? ಇದೆಲ್ಲದನ್ನು ಒಂದು ಮೆಮೊರಿಯಾಗಿರಲಿ ಅಂತ ನಾನು ಕೂಡ ಹಾಗೆ ವಿಡಿಯೋನ ಮಾಡ್ತಾಯಿದ್ದೆ. ಚಿಕ್ಕಮ್ಮ ಅಲ್ಲಿ ಬೇಯಿಸ್ಕೊಟ್ರು, ನಾನು ಎಲ್ಲ ಕೆಂಡ ಹಿರಿದು ಈ ಥರ ಚಿಕ್ಕಪ್ಪಂಗೆ ರೊಟ್ಟಿನ ಬಿಸಿ ಮಾಡಿ ಕೊಟ್ಟೆ. ಹಾಗೆ ನಾನು ಕೂಡ ಒಂದು ರೊಟ್ಟಿ ಕೆಸಿನಗೆಡ್ಡೆ ಪಲ್ಯ ಸಾರಿ ಬಜ್ಜಿನ ತಿಂದು ಬಂದೆ. ಹಾಗೆ ನಮ್ಮ ಚಿಕ್ಕಪ್ಪಂಗೆ ಗುಬ್ಬಿ ಅಂದರೆ ತುಂಬ ಇಷ್ಟ. ನಮ್ಮ ಹಳೆ ಮನೇಲಿ ಗುಬ್ಬಿಗಳು ತುಂಬ ಇರ್ತಾಯಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಅವನು ಏನು ತಿಂಡಿ ತಿಂತಾ ಇರ್ತಾನೋ ಅದನ್ನು ಅಲ್ಲಿ ಹಾಕಿದರೆ ಪಕ್ಕಕ್ಕೆ ಅವು ಬಂದು ಕುತ್ಕೊಂಡು ತಿಂತಿರ್ತವೆ. ಮತ್ತು ಅವ್ನು ಕರೆದ್ರೆ ಎಷ್ಟು ಚೆನ್ನಾಗಿ ಬರ್ತವೆ ಗೊತ್ತಾ. ನಮ್ಮ ಹಳೆ ಮನೇಲೂ ತುಂಬ ಇದ್ವು. ನಮ್ಮ ಅಜ್ಜಿ ಅಲ್ಲ ಮುತ್ತಜ್ಜಿ ಅವರು ಕೂಡ ಹಾಗೆ ಅಂತೆ, ಸೆರಗಲ್ಲಿ ಅಕ್ಕಿ ಹಾಕ್ಕೊಂಡು ಇಷ್ಟು ಮನೆ ತುಂಬ ಹಾಕ್ತಿದ್ರಂತೆ, ಇಡೀ ಮನೆ ತುಂಬ ಗುಬ್ಬಿಗಳು ಬರ್ತಾ ಇತ್ತಂತೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ, ವಾಸ್ತು ಎಲ್ಲ ಸರಿ ಇದ್ದರೆ ಮನೇಲಿ ಗುಬ್ಬಿಗಳು ಬರ್ತವೆ ಅಂತ ಹೇಳ್ತಾರೆ. ನಾನಂತೂ ಗುಬ್ಬಿಗಳನ್ನ ನೋಡದೆ ಯಾವುದೋ ಕಾಲ ಆಗೋಯ್ತು, ಆದರೆ ಹಳೆ ಮನೇಲಿ ಯಾವಾಗಲೂ ಗುಬ್ಬಿಗಳು ಇದ್ದಾವೆ. ಹಾಗೆಯೇ ನಾನು ಬರೋಷ್ಟೊತ್ತಿಗೆ ಅಮ್ಮ ವಾಂಗಿಬಾತ್ ಕೂಡ ಮಾಡಿಟ್ಟಿದ್ರು. ನಾ ಬಂದಾಗೆ 1:30 2 ಗಂಟೆ ಆಗಿತ್ತು ಅನಿಸುತ್ತೆ. ಹಾಗೆ ನಾನೊಂಚೂರು ವಾಂಗಿಬಾತನ್ನ ತಿಂದೆ, ಶಾಸ್ತ್ರ ಥರ ಮಾಡಿದೆ. ಹಾಗೆಯೇ ಈಗ ಚಿಕ್ಕಪ್ಪನ ಮಗನ್ನ ಕರೀತಾ ಇದ್ದೀನಿ. ಅವನಂತೂ ಹೋದರೆ ಹೋದ ಕಡೆಗೆ, ಬಂದರೆ ಬಂದ ಕಡೆಗೆ ಅಂತ. ನಂಗೆ 4:15 ಬಸ್ಸಿದೆ, ಇವನು ಎಷ್ಟು 4 ಗಂಟೆ ಆಗಿದೆ ಇಲ್ಲಿ ಮನೇಲೇ. ನಾನು ಅವನನ್ನು ಅವಾಗಿಂದ ಕರಿತಾನೇ ಇದ್ದೀನಿ, ಅವನು ಬಂದೆ ಅಕ್ಕ ಬಂದೆ ಅಕ್ಕ ಅಂತಿದ್ದಾನೆ. ಹಾಗೆ ನಾನೀಗ ತಲೆ ಒಂದು ಬಾಚ್ಕೊಂಡಿಲ್ಲ, ಬಟ್ಟೆ ಒಂದು ಹಾಕ್ಕೊಂಡೆ. ಈಗ ತಲೆನೂ ಕೂಡ ಬಾಚ್ಕೊತಾ ಇದ್ದೀನಿ. ನಾನು ಡ್ರೆಸ್ ಹಾಕ್ಕೊಂಡು ಸುಮಾರು ಹೊತ್ತು ಕುತ್ಕೊಂಡೆ, ಅವನು ಬರಲೇ ಇಲ್ಲ. ಉಳುವಿಲಿದ್ದೀನಿ ಅಂತ ಹೇಳ್ದ. ಆಮೇಲೆ ಮತ್ತೆ ಫೋನ್ ಮಾಡಿದ್ರೆ ಇಲ್ಲ ಮನೇಲೇ ಇದ್ದೀನಿ ಅಂತ ಹೇಳ್ದ. ಅಮ್ಮ ಟೀ ಮಾಡಿಕೊಡ್ತೀನಿ ಅಂದರು, ಟೀ ಬೇಡಮ್ಮ ಅಂತ ಅಂದೆ. ಯಾಕಂದರೆ ಊಟನೂ ಲೇಟ್ ಆಗಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಆದರೆ ಎಡಿಟಿಂಗ್ ಕೆಲಸ ಯಾವುದೂ ಆಗಲಿಲ್ಲ. ಹಾಗೆಯೇ ಈಗ ಊರಿಂದ ಹೊರಟೆ. ಒಂದು ಸಲ ಮನೇನ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಜಾಗನೂ ನಾನು ಕೂಡ ಮಿಸ್ ಮಾಡ್ಕೊತೀನಿ. ನನ್ನ ಜಾಗ ಅದೇನೆ, ಚೇರ್ ಇದೆಯಲ್ಲ ಅದೇ ಜಾಗ. ನೀವು ಯಾವಾಗಲೂ ಕೇಳ್ತೀರ ನಿಮ್ಮ ಮನೇಲಿ ಸಿಲಿಂಡ್ರ್ ಯಾಕೆ ಮುಂದಿಟ್ಟಿರ್ತೀರಾ ಅಂತ. ಅದು ಖಾಲಿ ಆದ ತಕ್ಷಣ ಅಮ್ಮ ಅಲ್ಲಿ ಇಟ್ಟಿರ್ತಾರೆ, ತುಂಬಿದ್ರೂ ಅಲ್ಲೇ ಇರುತ್ತೆ ಅದು. ರೇವಣ್ಣಣ್ಣ ಯಾರಾದರೂ ಬಂದರೆ ತೊಗೊಂಡು ಒಳಗೆ ಇಡ್ತಾನೆ. ಮೋಸ್ಟ್ ಆಫ್ the time ಅದು ಅಲ್ಲೇ ಇರುತ್ತೆ. ಹಾಗೆಯೇ ನಾನು ಈಗ ತಮ್ಮ ಹೊರಟ್ವಿ. ಈ ಸಲನಾದರೂ ನಾವು ಹಳೆ ಮನೇಲಿ ಇದ್ವಿ, ಒಂದು ಮನೇಲಿ, ಕೊಟ್ಟಿಗೆ ಮನೇಲಿ. ಆ ಮನೆ ವೀಡಿಯೋ ಮಾಡಬೇಕು ಅಂತ ವೀಡಿಯೋದಲ್ಲಿ ಫಸ್ಟೇ ಹೇಳಿದ್ದೆ, ಆದರೆ ಆ ವಿಡಿಯೋ ಮಾಡೋಕ್ಕೇ ಆಗಿಲ್ಲ. ಆ ಮನೆ ಬಿದ್ದು ಹೋಗೋದ್ರೊಳಗೇ ನನ್ನ ಹಳೆಯ ನೆನಪಿನ ಒಂದು ವೀಡಿಯೋನ ಮಾಡಬೇಕು ಅಂತ ತುಂಬ ಆಸೆ ಇದೆ.
ಸಂಜೆ ಆದ ತಕ್ಷಣ ಮೋಡ ಬೇರೆ ಆಯಿತು, ಎಲ್ಲಿ ಮಳೆ ಬರುತ್ತೋ ಅಂತ ಅಂದ್ಕೊಂಡೆ. ಆದರೆ ನಾವು ಹೊರಡೋ ಟೈಮಲ್ಲಿ ಎಲ್ಲೂ ಮಳೆ ಸಿಗಲಿಲ್ಲ. ಆದರೆ ನಾನು ಊರಿಗೆ ಹೋದೆ ಅಲ್ಲ ಪೇಟೆಗೆ, ಆವಾಗ ಅಲ್ಲಿ ಮಳೆ ಬರ್ತಾ ಇತ್ತು. ನೋಡಿ ಎಲ್ಲ ಕಡೆ ಮೋಡ ಅಂದರೆ ಮೋಡ ಆಗಿದೆ. ಜಸ್ಟ್ ಮಿಸ್ಸಲ್ಲಿ ನಾನು ಬಸ್ಸನ್ನು ತಪ್ಪಿಸ್ಕೊಂಡ್ಬಿಟ್ಟೆ. ಇವನೊಂದು 10 ನಿಮಿಷದ ಮುಂಚೆ ಬಂದಿದ್ದರೆ ನಾನು ಆರಾಮಾಗಿ ಬಸ್ಸಿಗೆ ಬೇಗನೆ ಹೋಗಿ ಮನೆಗೆ ತಲುಪ್ತಾ ಇದ್ದೆ. ಆಮೇಲೆ ನಾನು ಪರದಾಡಬೇಕಾಯ್ತು ಬಸ್ಸಿಗಾಗಿ. ಎಲ್ಲಿ ಕುತ್ಕೊಂಡು ಬಸ್ಸನ್ನು ಕಾಯ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನಿಮಗೆ.
ನಾವು ಮಾಸೂರಿಗೆ ಬಂದ್ವಿ ಅಲ್ಲ, ಬಂದ ತಕ್ಷಣವೇ ಬಸ್ಸು ನಮ್ಮ ಎದುರುಗಡೆನೇ ಹೋಯಿತು. ನಾವು ನಿಲ್ಲಿಸ್ತಾರೆ ಅಂತ ಬಂದ್ವಿ ಬಂದ್ವಿ, ಏನಂದರೂ ಬಸ್ ನಿಲ್ಲಿಸಲೇ ಇಲ್ಲ. ನಾವು ಮಾಗಡಿಗೆ ಹೋಗಿದ್ರೆ ಸಿಗ್ತಿತ್ತೇನೋ, ಮಾಗಡಿ ರೋಡು ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ನಾನು ಮಾಸೂರಿಗೆ ಹೋಗೋಣ ಅಂತ, ಇವನು ಡ್ರೈವಿಂಗಿಗೂ ಈಸಿ ಆಗುತ್ತೆ ಅಂತ. ಅದು ಬೇರೆ ಮಳೆ ಬಂದಿರೋದ್ರಿಂದ ರೋಡ್ ಕೂಡ ಚೆನ್ನಾಗಿಲ್ಲಲ್ಲ, ಹಾಗಾಗಿ ಅದಕ್ಕೆ ಈಗ ಬಂದು ಮಾಸೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ 4:45ಗೆ, 4:50ಕ್ಕಿದೆಯಂತೆ ಬಸ್ಸು, ಅಲ್ಲಿ ತನಕ ಕಾಯಬೇಕು. 4:15ಗಿದೆ ಅಂತ ಮಿಂಟು ಹೇಳಿದ್ಲು. ನಾವೇನಾದರೂ ಮಾಗಡಿಗೆ ಹೋಗಿದ್ರೆ ನಮಗೆ ಬಸ್ ಸಿಗ್ತಾ ಇತ್ತೇನೋ, ಆದರೆ ಅಲ್ಲಿ ರೋಡ್ ಚೆನ್ನಾಗಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಬೇಡ ಅಂತಂದೆ, ಯಾಕಂದರೆ ಬ್ಯಾಗ್ ಬೇರೆ ಇತ್ತಲ್ವ. ಹಾಗಾಗಿ ಇದಾದರೆ ಎಲ್ಲ ಕಡೆ ಟಾರ್ ರೋಡ್ ಇದೆ, ಒಂದು ಸ್ವಲ್ಪ ದೂರ ಮಾತ್ರ ಒಂಚೂರು ಮಣ್ಣು ರೋಡ್ ಇದೆ ಅಷ್ಟೇ. ಅಲ್ಲಿ ಇಲ್ಲಿಗೆ ಬರೋಣ ಅಂತ ಬರೋಕ್ಕೆ ಹೋಗಿ ನೋಡಿ ಏನು ಎಡವಟ್ಟಾಯ್ತಂತ ಊರಿಗೆ ಬರೋ ದಿನ. ಈಗ 3/4 ಗಂಟೆ ಕಾಯಬೇಕು ನಾನು. 4:20ಕ್ಕೆ ಬಂದು ಕುತ್ಕೊಂಡಿದ್ದೀವಿ. 4:55 ಇಲ್ಲ 5 ಗಂಟೆಗೆ ಬರುತ್ತೆ ಅಂತ ಅವ್ರು ಹೇಳಿದ್ರು. ಈ ಕಡೆ ಕುತ್ಕೊಂಡಿದ್ದೀವಿ, ಆ ಕಡೆ ಬಸ್ಸು ನಿಲ್ಲೋದು. ತಮ್ಮನೂ ಇಲ್ಲೇ ಇದ್ದಾನೆ, ಬಸ್ ಹತ್ಸೇ ಹೋಗ್ತೀನಿ ಅಂತ ಹೇಳ್ದ. ಹಾಗಾಗಿ ಇಲ್ಲೇ ಇಬ್ಬರು ಕುತ್ಕೊಂಡಿದ್ವಿ ಮಾಸೂರು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು. ನಾನು ಒಂಚೂರು ವೀಡಿಯೋನ ಎಡಿಟ್ ಮಾಡ್ತಾ ಇದ್ದೆ, ಮಧ್ಯಾಹ್ನ ಎಡಿಟ್ ಮಾಡ್ತಾ ಕುತ್ಕೊಂಡಿದ್ದೆ, ಅದು ಅರ್ಧ ಆಗಿತ್ತು. ಒಂದು ಸ್ವಲ್ಪ ಮಾಡೋಣ ಅಂತ ಮಾಡ್ತಾ ಇದ್ದೆ. ಆದರೆ ಇಲ್ಲಿ ತುಂಬ ವೆಹಿಕಲ್ ಓಡಾಡೋದ್ರಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈಗ ಸಾಗರ ಹೋಗಿ ಸಾಗರ ಬಸ್ ಇದೆಯಾ ಏನೋ ನೋಡಬೇಕು. ಸಾಗರದಲ್ಲಿ ಬಸ್ ಸಿಕ್ಕರೆ ಅಂದರೆ ಸೀದಾ ರಿಪ್ಪನ್ಪೇಟೆಗೆ ಹೋಗ್ತೀನಿ, ಇಲ್ಲ ಅಂದರೆ ಅನಂತಪುರ ಬನ್ನಿ, ಅನಂತಪುರದಿಂದ ಬರ್ತೀನಿ ಅಂತ ಬನ್ನಿ ಅಂತ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ. ಹ್ಞೂ ಅಂತ ಹೇಳಿದ್ದಾರೆ. ಏನು ಗೊತ್ತಾ, ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಪಟ ಪಟ ಬಸ್ ಸಿಕ್ಕಿದ್ರೆ ಎಲ್ಲ ಕಡೆ ಬಸ್ ಸಿಗುತ್ತೆ. ಎಲ್ಲಾದರೂ ಒಂದು ಕಡೆ ಕಾದರೆ ಅಲ್ಲಿ ಕೂಡ ಮತ್ತೆ ಕಾಯೋ ಪರಿಸ್ಥಿತಿ ಬರುತ್ತೆ. ಅದೇ ನನಗೆ ಬೇಜಾರಾಗೋದು.
ಇವತ್ತು ಎಷ್ಟು ರಶ್ ಇತ್ತಂದರೆ ಬಸ್ಸು 5 ಗಂಟೆಗೆ ಬಂತು ಬಸ್ಸು. ಯಾಕಂದರೆ ಎಲ್ಲ ಈ ಬಸ್ಸಿಗೆ ಸ್ಕೂಲ್ ಮಕ್ಕಳುಗಳು ತುಂಬ ಜನ ಇದ್ದರು. ನಾನು ನಿಂತ್ಕೊಂಡೇ ಬಂದೆ. ಇನ್ನೇನು ಸಾಗರ ಬಸ್ ಸ್ಟ್ಯಾಂಡಿಗೆ ಇಳಿಬೇಕು, ಆ ಟೈಮಲ್ಲಿ ನನಗೆ ಸೀಟ್ ಸಿಕ್ತು. ಆ ಟೈಮಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಈಗ ವೀಡಿಯೋನ ಒಂದು ಸ್ವಲ್ಪ ಮಾಡಿದೆ. ಇದು ನಮ್ಮ ಹೆಮ್ಮೆಯ ಸಾಗರ. ಅಲ್ಲಿ ಹೋದ ತಕ್ಷಣ ಬಸ್ಸು ನಿಂತಿತ್ತು, ಆದರೆ ಬಸ್ ಮಾತ್ರ ಹೊರಡಲೇ ಇಲ್ಲ. 6:15ಗೇನೋ ಬಸ್ಸು ಹೊರಡ್ತು. ಊರಿಗೆ ಹೋಗೋಷ್ಟೊತ್ತಿಗೆ ಜೋರಾಗಿ ಮಳೆ ಬೇರೆ ಬರ್ತಾ ಇತ್ತು. ಹಾಗೆಯೇ ತವರು ಮನೆ ವೀಡಿಯೋ ಇವತ್ತಿಗೆ ಮುಗಿಯುತ್ತೆ. ಇನ್ನು ಮತ್ತೆ ಹೋದಾಗ ಮತ್ತೆ ಹೊಸ ವೀಡಿಯೋಗಳನ್ನ ಮಾಡೋಣ. ಸ್ವಲ್ಪ ಬೇಜಾರಿಂದನೇ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಇನ್ಮೇಲೆ ನಾವು ವ್ಲಾಗ್ಗಳು ಸ್ವಲ್ಪ ಬೋರಿಂಗ್ ಅನಿಸ್ಬೋದು, ದಯವಿಟ್ಟು ಆ ಥರ ಅಂದ್ಕೊಂಡು ನನ್ನ ವೀಡಿಯೋನ ನೋಡದೇ ಇರಬೇಡಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.